ಒತ್ತು ಒತ್ತು ಬಂದೆ ಮೂಟೆ ಅಂದೆ ನಾಗರಾಜ ನೀನು, ಒತ್ತು ಒತ್ತು ಬಂದೆ ಮೂಟೆ ಅಂದೆ ನಾಗರಾಜ ನೀನು, ನಿಡ್ಗಟ್ಟ ನಾಗರಾಜ ನೀನು. ಬೆಳಗಂಬಟ್ಟೆ ಅನ್ನದತ್ತೆ ಉಣ್ಣಕ್ಕೆ ಮೂಟೆ ಒತ್ತೆ, ಉಣ್ಣಕ್ಕೆ ಮೂಟೆ ಒತ್ತೆ, ಎತ್ತಿನ ಗಾಡಿನಿಂದ ಮೂಟೆ ಒತ್ತಿ ದಿನ ನನಗೆ ಅನ್ನದ ತುತ್ತು ಸ್ನೇಹಿತನಿಗೆ ಕೊಟ್ಟೆ, ಸ್ನೇಹಿತನಿಗೆ ಕೊಟ್ಟೆ, ಹೊಟ್ಟೆ ತುಂಬ ನೀನು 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 ಗುರು. ಅನ್ನ ನೀರು ಕೊಡ್ತಾನೆ ದೇವ್ರು ನಿಜವಾದ ಗುರು. ಪ್ರೀತಿಯಿಂದ ಮಾತು ಚಂದ. ಈ ದಿನ ಗಣಪತಿ ಪೂಜೆ ಮಾಡ್ಬೇಕಂದ, ಬಂದು ಜನಕ್ಕೆ ಊಟ ತಂದ. ಗಗನು ನಿನ್ನ ಸ್ನೇಹಿತ ಉದಯ್, ಇವರು ನಿನ್ನ ಹಿಂದೆ ಕಷ್ಟಕ್ಕೆ ಸುಖಕ್ಕೆ ಇರರು, ಇವರಂಗ್ ನೀನು ಅನ್ನ ತುತ್ತು ಮೂಟೆ ಒತ್ತು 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 ಬಂದೆ ಮೂಟೆ ಹಂದೆ ನಾಗರಾಜ ನೀನು, ಒತ್ತು ಒತ್ತು ಬಂದೆ ಮೂಟೆ ಅಂದೆ ನಾಗರಾಜ ನೀನು, ನಿಡ್ಗಟ್ಟ ನಾಗರಾಜ ನೀನು.